ಅಪ್ಪ, I love you ಪಾ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಿವಕುಮಾರ್ ಅಹಿಂದ ನ್ಯೂಸಿಂದ. ಇವತ್ತು ಬೆಳಗ್ಗೆ ನಮ್ಮ ಒಬ್ಬ ಹಿರಿಯ ಪತ್ರಕರ್ತರು ನನಗೊಂದು ಫೋನ್ ಮಾಡ್ತಾರೆ. ಒಂದು ಸಣ್ಣ ಇನ್ಸಿಡೆಂಟು, ಶಿವಕುಮಾರ್ ಇದು ಯಾಕೋ ನನಗೆ ಇಷ್ಟ ಆಯಿತು ಕಣಯ್ಯ, ನಿನ್ನ ಹತ್ರ ಹಂಚ್ಕೊಬೇಕು ಅಂತ ಒಂದು ಹಿರಿ ಜೀವ ಒಂದು ಸಣ್ಣ ಕತೆ ಹೇಳುತ್ತೆ. ನಿಜಕ್ಕೂ ಆ ಒಂದು ಘಟನೆ ಅಥವಾ ಆ ಒಂದು ಇನ್ಸಿಡೆಂಟು ಪ್ರತಿಯೊಬ್ಬ ಒಬ್ಬ ಮನುಷ್ಯನ ಜೀವನದಲ್ಲಿ, ಅಂದರೆ ಎಲ್ಲರ ಜೀವನದಲ್ಲೂ ನಡೆಯುತ್ತೆ. ಆದರೆ ಯಾಕೋ ಇವತ್ತು ಇದನ್ನು ನಾನು ನಿಮ್ಮೆಲ್ಲರ ಬಗ್ಗೆ ನಿಮ್ಮೆಲ್ಲರ ಬಳಿ ಹಂಚ್ಕೊಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಮಡಿಕೇರಿಯ ಒಬ್ಬ ಅಗರ್ಭ ಶ್ರೀಮಂತ ಕೋರ್ಟ್ಗೆ ಒಂದು ಅರ್ಜಿ ಹಾಕ್ಕೊಂತಾನೆ, ಸರ್ ನನ್ನ ಮಗನಿಂದ ನನಗೆ ಜೀವನಾಂಶ ಕೊಡಿಸಿ ಅಂತ. ಒಬ್ಬ ಅಗರ್ಭ ಶ್ರೀಮಂತ, ಒಬ್ಬ ಅಗರ್ಭ ಶ್ರೀಮಂತನಿಗೆ ಅಂದರೆ ಅವನ ಮಗ ಬೆಂಗಳೂರಲ್ಲಿರ್ತಾನೆ. ಒಬ್ಬ ಅಂದರೆ ಅದ್ಭುತವಾದ ಅಂದರೆ ತುಂಬ ಒಂದು ಪ್ರಖ್ಯಾತ ವ್ಯಕ್ತಿ ಇವತ್ತು ಬೆಂಗಳೂರಿನ. ಮಡಿಕೇರಿಗೂ ಬೆಂಗಳೂರಿಗೂ ಏನು ಸಾವಿರಾರು ಕಿಲೋಮೀಟ್ರ್ ಇಲ್ಲ, ಆದರೂ ಒಂದು ಮಟ್ಟದ ವಿದ್ಯಾಭ್ಯಾಸ ಕೊಡಿಸಿ ಒಂದು ಅದ್ಭುತವಾದ ಕಂಪ್ನಿ ಕೊಡೋ ಕಟ್ಕೊಳ್ಳೋದಕ್ಕೆ, ಅಂದರೆ ಅವನ ಜೀವನನ ಅವನು ಕಟ್ಕೊಳ್ಳೋದಕ್ಕೋಸ್ಕರ, ಮಗನ ಜೀವನ ಕಟ್ಕೊಳ್ಳೋದಕ್ಕೆ ತಂದೆ ತನ್ನೆಲ್ಲ ತನು ಮನ ಧನನ ಕೊಟ್ಟಿರ್ತಾನೆ. ಆದರೂ ತಂದೆಗೇನು ಮಗ ಕೊಡುವಂಥ ಜೀವನಾಂಶದಲ್ಲಿ ಬದುಕಬೇಕು ಅನ್ನೋಂಥದ್ದು ಏನೂ ಇಲ್ಲ. ಆದ್ರೂ ಒಂದು ಕೋರ್ಟ್ಗೆ ಹೋಗಿ ಡೈರೆಕ್ಟಾಗಿ ಕೋರ್ಟ್ಗೊಂದು ಅಪ್ಲಿಕೇಶನ್ ಹಾಕ್ಕೊತಾರೆ, ನನ್ನ ಮಗನಿಂದ ನನಗೆ ವಯಸ್ಸಾಗಿದೆ ಸ್ವಾಮಿ, ನನಗೆ ಆಲ್ರೆಡಿ ಎಪ್ಪತ್ತೈದು ವರ್ಷ, ಎಪ್ಪತ್ತೈದು ವರ್ಷದ ನನಗೆ ನನ್ನ ಮಗನಿಂದ ಒಂದು ಜೀವನಾಂಶ ಕೊಡಿಸಿ. ಅವಾಗ ಜಡ್ಜ್ ಒಂದು ಕೇಳ್ತಾರೆ ಒಂದು ಮಾತು, ಅಲ್ರಿ ನೀವೇ ಶ್ರೀಮಂತವಾಗಿದ್ದೀರಿ, ನಿಮಗೆ ಕಾರು ಬಂಗ್ಲೆ ಮತ್ತೊಂದು ಮಗದೊಂದು ಕೋಟ್ಯಾಂತರ ರೂಪಾಯಿ ತಿಂಗಳ ವರಮಾನ ಇದೆ, ಆದರೂ ನಿಮಗೆ ಮಗನ ಜೀವನಾಂಶ ಅವಶ್ಯಕತೆನಾ ಅಂತ ಕೇಳ್ತಾರೆ ಜಡ್ಜ್, ಜಿಲ್ಲಾ ಮಟ್ಟದ ಕೋರ್ಟ್ ಜಡ್ಜ್ ಕೇಳ್ತಾರೆ. ಆವಾಗ ಆ ವ್ಯಕ್ತಿ ಹೇಳ್ತಾನೆ, ಇಲ್ಲ ಸ್ವಾಮಿ ನನಗೆ ಬೇಕೇ ಬೇಕು, ನಾನು ರೀ ನನ್ನ ಮಗನ ನೋಡ್ಸಿದ್ದೀನಿ ರೀ, ಅವನ ಜೀವನ ಕಟ್ಟಿ ಕಟ್ಟಿದ್ದೀನಿ, ಅವನ ವಿದ್ಯಾಭ್ಯಾಸ ಮಾಡಿಸಿದ್ದೀನಿ, ಇವತ್ತು ಅವನೊಂದು ಬೆಂಗಳೂರಲ್ಲಿ ಪ್ರಖ್ಯಾತ ಕಂಪ್ನಿ ನಡೆಸೋ ಮಟ್ಟಕ್ಕೆ ಅವನ್ನ ನಾನು ಬೆಳೆಸಿದ್ದೀನಿ, ನಾನು ಯಾಕೆ ಕೇಳಬಾರ್ದು ಜೀವನಾಂಶನ, ದಯವಿಟ್ಟು ನನಗೆ ನನ್ನ ಮಗನಿಂದ ಜೀವನಾಂಶ ಕೊಡಿಸಿ ಅಂತಾರೆ. ಜಡ್ಜು ಒಂದೆರಡು ನಿಮಿಷ ಯೋಚನೆ ಮಾಡಿ ಆಯಿತು, ಅವ್ರ ಮಗನಿಗೊಂದು ನೋಟಿಸ್ ಇಶ್ಯೂ ಮಾಡಿ ನೆಕ್ಸ್ಟ್ ಒಂದು ಡೇಟ್ ಕೊಡ್ತಾರೆ. ಆ ಡೇಟ್ಗೆ ನಿಮ್ಮ ಮಗನ ಕರೆಸ್ತೀವಿ, ಮುಖಾಮುಖಿ ನಿಮ್ಮದೇನಿದೆಯೋ ಆನ್ ಕೋರ್ಟ್ ಹಾಲಲ್ಲಿ ನಿಮ್ಮ ಕೇಸ್ನ ಇತ್ಯರ್ಥ ಮಾಡ್ತೀವಿ, ದಯವಿಟ್ಟು ಒಂದು ಆ ಕೋರ್ಟ್ ಅಂದರೆ ನೋಟಿಸ್ ಕೊಟ್ಟು ಹೋಗಿ ಬರುವ ಆ ಒಂದು ಸಮಯಾವಕಾಶಕ್ಕೆ ಒಂದು ವಾರನೋ ಹತ್ತು ದಿವಸನೋ ಆಗುತ್ತೆ. ಅದನ್ನು ಈ ಮನುಷ್ಯ ಕೇಳ್ಕೊತಾರೆ, ಈ ಆಗರ್ಭ ಶ್ರೀಮಂತರು. ಆಯ್ತು ಸ್ವಾಮಿ, ನಾನು ಹತ್ತು ದಿವಸ ಬಿಟ್ಟು ಬರ್ತೇನೆ. ಆಯ್ತು, ಇವ್ರು ಹೇಳ್ದಂಗೆ ತಂದೆ ಹೇಳ್ದಂಗೆ ಜಡ್ಜು ಹತ್ತನೇ ದಿವಸದಕ್ಕೆ ಒಂದು ಡೇಟ್ ಕೊಟ್ಟು ಆ ಮಗನಿಗೆ ನೋಟಿಸ್ ಇಶ್ಯೂ ಮಾಡ್ತಾರೆ. ನೋಟಿಸ್ ತಲುಪಿದಂಥ ಮಗ, ಇದೇನು ಬಂತು ನಮ್ಮ ಅಪ್ಪನಿಗೆ, ಅಷ್ಟೆಲ್ಲ ಐಶ್ವರ್ಯ ಐತೆ, ಮತ್ತೆ ನನ್ನನ್ನು ಜೀವನಾಂಶ ಕೇಳೋವಂಥದ್ದು ಏನಾಗಿದೆ ಈ ಮನುಷ್ಯನಿಗೆ ಅಂತೇಳಿ ಅವರ ಕೆಲವು ಸ್ನೇಹಿತರುಗಳಿಗೆ ಹೇಳ್ತಾನೆ, ನಮ್ಮಪ್ಪ ನನಗೆ ಈ ಥರ ಜೀವನಾಂಶ ಕೊಡಿ ಅಂತ ನೋಟಿಸ್ ಕಳಿಸಿದ್ದಾರೆ.
ಆವಾಗ ಅವರು ಸ್ನೇಹಿತರು, ನಿಮ್ಮಪ್ಪ ಯಾವ ಇಂಟೆನ್ಷನಲ್ಲಿ ಇಟ್ಕೊಂಡು ಕೇಳ್ತಾವನೋ ನನಗೆ ಗೊತ್ತಿಲ್ಲ, ಬಟ್ ನೀನು ಕೊಡೋಂಥ ಜೀವನಾಂಶ ಅವನಿಗೆ ಅವಶ್ಯಕತೆ ಇಲ್ಲ, ಆದರೂ ಕೇಳ್ತಾ ಇದ್ದಾನೆ ಅನ್ನೋದೇನಿದೆಯೋ, ಮತ್ತೆ ಕೋರ್ಟಿಂದ ಬಂದಿರೋದ್ರಿಂದ ಔಟ್ ಆಫ್ the court ನಾವು ಮಾತಾಡೋಕ್ಕಾಗಲ್ಲ, ಇನ್ನು ಹತ್ತು ದಿವಸ ತಾನೇ ನೀನು ಬಂದು ನಿನ್ನ ತಂದೆ ಹತ್ರ ಮಾತಾಡು ಕೋರ್ಟಲ್ಲಿ ಅಂತಾರೆ. ಆವಾಗ ಕೋರ್ಟು ದಿನ ನಿಗದಿ ಆದಂಗೆ ಆ ಹತ್ತು ದಿವಸದ ಬಳಿಕ ಮಗ ಕೋರ್ಟಿಗೆ ಬರ್ತಾನೆ, ತಂದೆನೂ ಬರ್ತಾರೆ. ಅದೇ ಜಡ್ಜು ಮತ್ತೆ, ಹೇಳಿ ಸ್ವಾಮಿ, ನಿಮ್ಮ ಪ್ರೇಯರ್ ಏನಿದೆಯೋ ನಿಮ್ಮ ಮಗನ ನೋಟಿಸ್ ಕಳಿಸಿದ್ದೀವಿ, ಆ ನೋಟಿಸ್ ಅನುಗುಣವಾಗಿ ನಿಮ್ಮ ಮಗ ಕೋರ್ಟಿಗೆ ಬಂದಿದ್ದಾನೆ, ಇವತ್ತು ನಿಮ್ಮ ಪ್ರೇಯರ್ನ ಆತನಿಗೆ ಅರ್ಥ ಆಗಿದೆ. ಏನಪ್ಪ, ನಿಮ್ಮ ತಂದೆ ಎಪ್ಪತ್ತೈದು ವರ್ಷದ ಶ್ರೀಮಂತರಾಗಿದ್ದರೂ ಸಹ ನನಗೆ ಒಂದು ಆಶ್ಚರ್ಯ ಆಗ್ತಾ ಇದೆ, ಇಷ್ಟು ಶ್ರೀಮಂತಿಕೆ ಇಟ್ಕೊಂಡು ಒಬ್ಬ ತಂದೆ ಏನಕ್ಕೆ ಜೀವನಾಂಶ ಕೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನ. ಆಯ್ತು ಸ್ವಾಮಿ, ಅವ್ರು ಏನು ಕೇಳ್ತಾರೋ ಜೀವನಾಂಶನ ಅದನ್ನು ನಾನು ಕೊಡೋಕ್ಕೆ ರೆಡಿ ಇದ್ದೀನಿ, ಈ ಕೇಸು ಮತ್ತೊಂದು ಮಗದೊಂದು ಇದು ಯಾವುದೂ ಬೇಡ, ನನ್ನ ತಂದೆಗೆ ನಾನು ಜೀವನಾಂಶ ಕೊಡೋಕ್ಕಾಗದೇ ಇರೋಂಥ ಮಗ ನಾನೇನು ಅಲ್ಲ, ಏನು ಕೊಡಬೇಕು, ಯಾವ ಥರ ಕೊಡಬೇಕು, ಯಾವಾಗ ಕೊಡಬೇಕು, ಎಲ್ಲಿ ಕೊಡಬೇಕು ಅನ್ನೋಂಥದ್ದನ್ನ ಅವ್ರ ಬಾಯಲ್ಲೇ ಹೇಳಿಸಿ, ಅವ್ರು ಯಾವುದೇ ಥರ ಕಂಡೀಷನ್ ಹಾಕಿದ್ರು ನಾನು ಅದಕ್ಕೆ ಸಿದ್ಧವಾಗಿದ್ದೀನಿ, ತಮ್ಮ ತಮ್ಮ ಸಮ್ಮುಖದಲ್ಲಿ ತಾವೇನೇ ಹೇಳಿದ್ರು ಅದನ್ನು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಮಗ ಒಪ್ಕೊತಾನೆ. ಆವಾಗ ಜಡ್ಜು ಆ ಶ್ರೀಮಂತನ ಮುಖ ನೋಡ್ತಾರೆ, ಏನು ಸ್ವಾಮಿ ನಿಮ್ಮ ಮಗ ಎಲ್ಲದಕ್ಕೂ ರೆಡಿ ಇದ್ದಾನೆ, ಕೇಳಿ ನಿಮಗೇನು ಬೇಕು ಅಂತ. ಒಂದು ದೀರ್ಘವಾದ ಉಸಿರು ತಗೊಂಡು ಆ ತಂದೆ ಒಂದು ಮಾತು ಹೇಳ್ತಾನೆ, ಸ್ವಾಮಿ ನನ್ನ ಮಗ ಅಂದರೆ ನನ್ನ ಎದುರುಗಡೆ ಕಟಕಟೆಯಲ್ಲಿ ನಿಂತಿರೋಂಥ ನನ್ನ ಮಗ ಪ್ರತಿ ತಿಂಗಳು ಎರಡನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಇಂದ ಮೂರುವರೆವರೆಗೂ ಅವನು ನೂರು ರೂಪಾಯಿ, ಅಂದರೆ ಪ್ರತಿ ತಿಂಗಳು ಎರಡನೇ ತಾರೀಕು ಹತ್ತುವರೆಗೆ ಬಂದು ಅವನು ನೂರು ರೂಪಾಯಿ ಕೊಡಬೇಕು, ಮೂರುವರೆವರೆಗೂ ನನ್ನ ಜೊತೇಲಿದ್ದು ಹೋಗಬೇಕು, ಇದು ನನ್ನ ಕಂಡೀಷನ್. ಈ ಕಂಡೀಷನ್ಗೆ ಅವನು ಒಪ್ಪಿಗೆ ಆಗೋದಿದ್ದರೆ ನಂದೇನು ಅಭ್ಯಂತರ ಇಲ್ಲ, ನಾನು ನೀವು ಇದನ್ನೊಂದು ತೀರ್ಮಾನ ಕೊಟ್ಟರೆ ಇದ್ರ ಪ್ರಕಾರ ನಾವು ನಡ್ಕೊಂತೀವಿ ಅಂತ ಹೇಳ್ತಾರೆ. ಜಡ್ಜಿಗೆ ಆಶ್ಚರ್ಯ, ಅಲ್ರಿ ನಿಮಗೆ ನೂರು ರೂಪಾಯಿಗೋಸ್ಕರ ನೂರು ರೂಪಾಯಿಗೋಸ್ಕರ ನೀನು ಇಷ್ಟೆಲ್ಲ ಕೇಸು ಮತ್ತೊಂದು ಮಗದೊಂದು ನಮ್ಮ ಟೈಮು ನಿಮ್ಮ ಟೈಮ್ ಎಲ್ಲ ವ್ಯರ್ಥ ಮಾಡಿದ್ರ ನೀವು, ಇಲ್ಲ ನನಗೆ ಬೇಕಾಗಿರೋದು ನೂರು ರೂಪಾಯಿ, ಪ್ರತಿ ತಿಂಗಳು ಎರಡನೇ ತಾರೀಕೇ ಕೊಡಬೇಕು ಅವನು, ಅದು ಹತ್ತುವರೆಗೆ ಬಂದು ಕೊಡಬೇಕು, ಇದು ನನ್ನ ಕಂಡೀಷನ್, ಇದನ್ನು ನೀವು ಒಬೆ ಮಾಡಲೇಬೇಕು ಅಂತ ಕೇಳ್ಕೊಂತಾನೆ. ಅದೇ ಪ್ರಶ್ನೆನ ಜಡ್ಜು ಆ ಮಗನ ಕೇಳ್ತಾರೆ, ಏನಪ್ಪ ನಿನ್ನ ತಂದೆ ಕೇಳ್ತಾ ಇರೋದಕ್ಕೆ? ಆಯ್ತು ಸ್ವಾಮಿ, ನಂದೇನು ಅಭ್ಯಂತರ ಇಲ್ಲ, ಪ್ರತಿ ತಿಂಗಳು ಎರಡನೇ ತಾರೀಕು ನಾನೇ, ಮತ್ತೆ ಇನ್ನೊಂದು ಆ ಮನುಷ್ಯ ಅದರಲ್ಲೂ ಹೇಳ್ತಾರೆ, ಖುದ್ದಾಗಿ ಅವನೇ ಬಂದು ಕೊಡಬೇಕು, ಬೇರೆಯವ್ರ ಕೈಲಿ ಕೊಡ್ಸೋದೋ ಅಥವಾ ಇನ್ನೊಂದು ಮಾಡೋದೋ ಅದು ಬೇಡ, ಖುದ್ದಾಗಿ ಅವನು ಬಂದು ನೂರು ರೂಪಾಯಿ ಕೊಟ್ಟು ನನ್ನನ್ನು ಎರಡನೇ ತಾರೀಕು ಮಾತಾಡ್ಸ್ಕೊಂಡು ಹೋಗ್ಬೇಕು. ಆ ಮಗನೂ ಒಪ್ತಾನೆ. ಜಡ್ಜಿಗೊಂದು ಆಶ್ಚರ್ಯ ಆಯ್ತದೆ, ಇಷ್ಟು ಕೋಟ್ಯಾಧಿಪತಿ, ಆ ಮಗನೂ ಕೋಟ್ಯಾಧಿಪತಿ, ಇವರಲ್ಲಿ ನೂರು ರೂಪಾಯಿ ಎರಡನೇ ತಾರೀಕು ಏನಿದು ಯೋಚನೆ ಅಂತ ಯೋಚನೆ ಮಾಡಿದಾಗ ಜಡ್ಜ್ ಆಯಿತು ಅಂತ ಹೇಳ್ತಾರೆ, ಅವ್ರು ಶರ ಬರೆದು ಕಳಿಸ್ತಾರೆ, ಕೇಸ್ ಮುಗಿಯುತ್ತೆ. ಜಡ್ಜು ಅವ್ರ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗಿ ಯಾಕೋ ಜಡ್ಜಿಗೇನೋ ಕಾಡುತ್ತೆ. ಏ ಒಂದು ಸೆಕೆಂಡ್, ಆ ಹಿರಿಯ ವ್ಯಕ್ತಿ ಇದಾನಲ್ಲ ಕರ್ಕೊಂಬರ್ರಿ ಆತನ ಅಂತ ಕರೀತಾರೆ. ಇರೋದು ಲೆಕ್ಕ ಜಡ್ಜ್ ನಂಗೆ ಭೇಟಿ ಮಾಡೋಂಗಿಲ್ಲ, ಆದರೆ ಜಡ್ಜು ತಮ್ಮ ಪರ್ಸ್ನಲ್ಲಾಗಿ ಸರ್ ಭೇಟಿ ಮಾಡ್ಬೇಕಂತೆ ಜಡ್ಜ್ ಸಾಹೇಬರು ಬನ್ನಿ ಅಂತ ಇವ್ರು ಕೋರ್ಟ್ ಹಾಲಲ್ಲಿ ಹೊರಗಡೆ ಹೋಗ್ತಾ ಇದ್ದವ್ರನ್ನ ಕರೀತಾರೆ. ಏನಕ್ಕೆ ಸರ್ ನೀವು ಕೇಳಿದ್ರಿ? ನನಗಿದೊಂದು ಆಶ್ಚರ್ಯ, ನೂರು ರೂಪಾಯಿಗೋಸ್ಕರ ಒಬ್ಬ ಮಗನ ಮೇಲೆ ಕೇಸ್ ಹಾಕಿ ನೀವು ಇಲ್ಲಿ ಕರ್ಸ್ಕೊತೀನಿ ಅಂದರೆ ಏನು ವಿಷಯ, ಯಾಕೆ ಅಂತ ಕೇಳ್ತಾರೆ. ಆ ವಯಸ್ಸಾದಂಥ ವ್ಯಕ್ತಿ, ಸರ್ ನಾನು ಸ್ವಲ್ಪ ಹೊತ್ತು ಕುತ್ಕೊಂಬೋದಾ, ಇವತ್ತು ನನಗೆ ಸಮಾಧಾನ ಆಗಿದೆ ಸರ್, ನನ್ನ ಮಗನ ನೋಡಿ ನಾನು ಒಂದು ಎರಡು ವರ್ಷ ಆಗಿದೆ, ಅವನು ಎರಡನೇ ತಾರೀಕು ಹುಟ್ಟಿದ್ದು, ಆವತ್ತು ನನ್ನ ಹತ್ರ ಇದ್ದಿದ್ದು ನೂರು ರೂಪಾಯಿ, ಆ ನೂರು ರೂಪಾಯಲ್ಲಿ ಆ ಎರಡನೇ ತಾರೀಕು ಅವನ್ನ ಹತ್ತುವರೆಗೆ ಅವ್ರ ತಾಯಿಗೆ ಹೆರಿಗೆ ನೋವು ಸ್ಟಾರ್ಟ್ ಆದಾಗ ಅವಳಿಗೆ ಡೆಲಿವರಿ ಆಗಿದ್ದು ಮೂರುವರೆ, ಅಂದರೆ ಅವತ್ತು ನನ್ನ ಖರ್ಚು ಆ ನೂರು ರೂಪಾಯಲ್ಲೇ ಅವನೇ ಡೆಲಿವರಿ ಆಗಿ ನಾನು ಅವನ್ನ ಮನೆಗೆ ಕರ್ಕೊಬಂದೆ. ಇವತ್ತು ನನ್ನ ಹೆಂಡತಿನೂ ಇಲ್ಲ. ಆದರೆ ಒಬ್ಬ ವಯಸ್ಸಾದಂಥ ತಂದೆಗೆ ಒಬ್ಬ ಮುಖ ಮಗ ಅಂದರೆ ಅವನ ಬೆಳವಣಿಗೆ, ಅವನ ಜೀವನ ಕಟ್ಕೊಟ್ಟಿದ್ದೀನಿ. ನನ್ನ ಒಂದು ಕೊನೆಯ ಆಸೆ ಥರದಲ್ಲಿ ಅಟ್ಲೀಸ್ಟ್ ಆ ನೂರು ರೂಪಾಯಿ ಕೊಡೋದಕ್ಕಾದರೂ ಅವನು ನನ್ನ ಹತ್ರ ಬರ್ತಾನೆ, ಆ ಒಂದು ಎರಡು ಮೂರು ಅವರು ನನ್ನ ಹತ್ರ ಕಳಿಬೇಕು ಅವನು, ಅದೊಂದೇ ನನ್ನ ಆಸೆ. ಆ ಕಾರಣಕ್ಕೋಸ್ಕರ ಸುಮಾರು ಸತಿ ಅವನ ಹತ್ರ ಕೇಳ್ಕೊಂಡೆ, ಇಲ್ಲಪ್ಪ ನಾನು ಬ್ಯುಸಿ, ನಾನು ಆ ದೇಶದಲ್ಲಿದ್ದೀನಿ, ಈ ಊರಲ್ಲಿದ್ದೀನಿ, ಅಲ್ಲಿದ್ದೀನಿ ಅಂತ ಹೇಳ್ತಾನೆ ಬಿಟ್ಟರೆ ಆಯ್ತು ಬರ್ತೀನಿ ಅಂದರೆ ತಂದೆ ವಯಸ್ಸಾದಂಥ ಒಬ್ಬ ತಂದೆಗೆ ಅಂದರೆ ಪ್ರತಿ ತಂದೆಗಳಲ್ಲೂ ಒಂದು ಆಸೆ ಇದ್ದೇ ಇರ್ತದೆ. ಅದೇ ಥರನೇ ನನಗೆ ಆಸೆ ಇತ್ತು. ನನಗೇನು ಅವನ ನೂರು ರೂಪಾಯಿ ದೊಡ್ಡ ವಿಷಯ ಅಲ್ಲ, ಆದರೆ ಅವನ ತಾಯಿಯ ಹೆರಿಗೆ ಸಮಯದಲ್ಲಿ ಆ ನೂರು ರೂಪಾಯಲ್ಲೇ ಅವನು ನಮ್ಮ ಕೈಗೆ ಬಂದ. ಆ ಕಾರಣಕ್ಕೋಸ್ಕರನೇ ನಾನು ಅವನ್ನ ನೋಡಬೇಕು, ಅಟ್ಲೀಸ್ಟ್ ಈ ಥರದಲ್ಲಾದರೂ ಕೋರ್ಟ್ ಮುಖಾಂತರ ಆದೇಶ ಮಾಡಿಸಿದಾನೆ ನನ್ನ ತಂದೆ ಅನ್ನೋಂಥ ಬೈಕಾದರೂ ನನ್ನ ಹತ್ರ ಬರ್ತಾನೆ, ನಾನು ಅವನ ಪ್ರೀತಿ ಹಂಚ್ಕೊಬೋದು, ನನ್ನ ಹತ್ರ ಒಂದು ಎರಡು ಮೂರು ಅವರ್ ಕೂತಿರ್ತಾನೆ ಅನ್ನೋಂಥ ಆಸೆಯಿಂದ ನಾನು ಇಷ್ಟೆಲ್ಲ ಮಾಡಿದೆ ಅಂದಾಗ ಜಡ್ಜು ಒಂದು ಅದ್ಭುತವಾದ ವ್ಯಕ್ತಿತ್ವನ ಆ ಮನುಷ್ಯನ ನೋಡ್ತಾರೆ. ಆ ಮನುಷ್ಯನಿಗೆ ಅಲ್ಲೇ ಒಬ್ಬ ಜಡ್ಜು ಕಾಲು ಮುಗಿದು, ನಿಮ್ಮಂಥ ಹಿರೀಕರು ಪ್ರತಿ ಮನೆಯಲ್ಲೂ ಇರಬೇಕು, ಅದೇ ಥರ ನಿಮ್ಮ ಮಗನಂಥ ಅಂದರೆ ಎಲ್ರಿಗೂ ಏನೋ ಒಂದು ಅವ್ರ ಬ್ಯುಸಿ ಶೆಡ್ಯೂಲಲ್ಲಿ ಒಂದು ತಂದೆ ತಾಯಿ, ವಯಸ್ಸಾದ ತಂದೆ ತಾಯಿಗಳಿಗೆ ಒಂದು ಸಮಯಾವಕಾಶ ಕೊಡಬೇಕಾಗಿರೋದು ಪ್ರತಿಯೊಬ್ಬ ಮಕ್ಕಳ ಕರ್ತವ್ಯ ಅಂತ ಹೇಳಿ ಈ ಮನುಷ್ಯ ಏನು ಶ್ರೀಮಂತ ಅವ್ರ ಬಾಗ್ಲಿಂದ ಹೊರಗಡೆ ಹೋಗ್ತಾ ಇದ್ದಂಗೆ ಜಡ್ಜು ಮೂರು ದಿವಸ ರಜಾ ಬರೀತಾನೆ. ಏನಕ್ಕೆ ಮೂರು ದಿವಸ ರಜಾ ಅಂತ ಇನ್ನೊಂದು ಕ್ವಶನ್ ಬರ್ತದೆ. ಅವ್ರ ತಂದೆಗೆ ಫೋನ್ ಮಾಡ್ತಾರೆ ಜಡ್ಜ್, ಅಪ್ಪ ನಾನು ಊರಿಗೆ ಬರಲಾ, ಏನಾದ್ರು ತರಬೇಕಾ ನಿನಗೆ ಇಷ್ಟವಾಗಿದ್ದು ಅಂತ ಕೇಳ್ತಾರೆ ಜಡ್ಜ್ ಅವ್ರ ತಂದೆಗೆ ಫೋನ್ ಮಾಡಿ. ಅವ್ರ ತಂದೆ ಒಂದು ಮಾತಾಡ್ತಾನೆ, ಜಡ್ಜ್ ಅವ್ರ ತಂದೆ, ಅಪ್ಪ ನನಗೆ ಏನೂ ತರಬೇಡ ಕಣಯ್ಯ, ನನಗೇನೂ ಬೇಡ, ಆದರೆ ಬಂದೋಗ ಫ್ರೀ ಮಾಡಿಕೊಂಡು.
ಅಂದರೆ ಒಬ್ಬ ಶ್ರೀಮಂತ ಇರ್ಬೋದು, ಒಬ್ಬ ಜಡ್ಜು, ಆ ಜಡ್ಜ್ಗೆ ಜಡ್ಜನ್ನು ಕರೆಯೋಕ್ಕೆ ಯಾರ ಕೈಲಾಗ್ತದೆ ಅಂಥದ್ದು, ಅಂದರೆ ಜಡ್ಜನ್ನು ನೋಡಬೇಕು ಅನ್ನುವಂಥ ಒಬ್ಬ ತಂದೆ ಅನ್ನುವಂಥನು ಪ್ರತಿಯೊಬ್ಬನಲ್ಲೂ ಒಂದು ಆಸೆ ಇರ್ತದೆ. ಸೊ ಎಲ್ಲ ಮಕ್ಕಳು ಒಂದು ಹಿರೀ ಜೀವಗಳಿಗೆ ಇದು ಒಬ್ರದ್ದು ಯಾರ್ದೋ ಲೈಫಿನ ಒಂದು ಇನ್ಸಿಡೆಂಟು ಅಂತ ನಮಗೆ ಇವತ್ತು ಅನ್ನಿಸ್ಬೋದು. ಆದರೆ ಪ್ರತಿಯೊಬ್ಬರ ಜೀವನದಲ್ಲೂ ಇದು ಇದ್ದೇ ಇರ್ತದೆ, ಪ್ರತಿಯೊಂದು ಹಿರಿಯ ಜೀವಗಳ ಕನಸಾಗಿರ್ತದೆ. ಆದಷ್ಟು ಇದನ್ನು ಮಾಡಿದ್ದು ಒಂದೇ ಉದ್ದೇಶ ಗೆಳೆಯರೆ, ನಿಮ್ಮ ಮನೇಲೊಂದು ಹಿರಿಯ ಜೀವ ಇದ್ದರೆ ಅದಿರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರಿಗೊಂದು ಸ್ವಲ್ಪ ಸಮಯಾವಕಾಶ ಕೊಡಿ, ಅವ್ರಿಗೇನು ಅವರ ಆರೋಗ್ಯ ವಿಚಾರಿಸಿ, ಊಟ ಮಾಡ್ದ ತಿಂಡಿ ತಿಂದ ಅಂತ ಕೇಳೋದ್ರಲ್ಲಿ ಇರುವಂಥ ಸುಖ ಅವರಿಗೆ ಇನ್ನು ಬೇರೆ ಯಾವುದ್ರಲ್ಲೂ ಇರಲ್ಲ. ದಯವಿಟ್ಟು ಇದನ್ನು, ಇದು ಯಾರ್ದೋ ಮನೆಯ ಇನ್ಸಿಡೆಂಟ್ ಅಂದ್ಕೊಂಬೇಡಿ, ಪ್ರತಿಯೊಬ್ಬ ಮಕ್ಕಳ ಅವನ ಜೀವನದಲ್ಲಿ ನಡೆಯುವಂಥ, ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಇದು ನಡೆಯುತ್ತೆ ಅನ್ನುವಂಥದ್ದು ಒಂದನ್ನ ತಮ್ಮ ಹತ್ರ ಹಂಚ್ಕೊಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದೀವಿ. Thank you.